बेळगाव जिल्ह्यामध्ये गेल्या 2023 पासून आजवर एकूण 90 महिलांवर अत्याचाराचे गुन्हे झाले आहेत, असे राज्य महिला आयोगाच्या अध्यक्षा डॉक्टर नागलक्ष्मी चौधरी यांनी सांगितले. मंगळवारी बेळगाव जिल्हा रुग्णालयास अचानक भेट देऊन तपासणी केल्यानंतर त्यांनी पत्रकारांशी बोलताना याची माहिती दिली. निर्भया युनिटमध्ये नोंदलेले आकडे 90 आहेत. काही प्रकरणे अजूनही समोर आलेली नसू शकतात. त्या प्रकरणांवर बुधवारी जिल्हाधिकारी कार्यालयात बैठक बोलावून चर्चा करण्यात येईल, असे त्यांनी सांगितले.
ನಂದು ಸಹಜವಾಗಿ ಎಲ್ಲ ಜಿಲ್ಲೆಗಳನ್ನು ಪ್ರವಾಸ ಮಾಡ್ತಾಯಿದ್ದೀನಿ. ಇದು ಎರಡನೇ ಬಾರಿ. ನಾನು ಮೊದಲಿಗೆ ಬಂದಾಗ ಒಂದೇ ದಿನ ಇದ್ದೆ, ಬಟ್ ರಿವ್ಯೂ ಮಾಡಿಬಿಟ್ಟು ಅಷ್ಟೇ ಹೋದೆ. ಈ ಸಲ 3 ದಿನ ನನ್ನ ವಿಸಿಟ್ ಇದೆ ಬೆಳಗಾವಿಯಲ್ಲಿ. ಎಲ್ಲ ಗ್ರಾಮ ಅಂದರೆ ನಾವು ಜಸ್ಟ್ ನಾನೇ ಹಾರಿಸ್ಕೊಂಡಿದ್ದೇನೆ, ಈ ಹಳ್ಳಿ, ಈ ಗ್ರಾಮ, ಈ ಆಸ್ಪತ್ರೆ, ಈ ಥರ. ಮತ್ತು ಪ್ರತಿ ತಾಲೂಕಿಗೆ ಹೋದಾಗ ನೆನ್ನೆ ಸೌದತ್ತಿಯಲ್ಲಿ ತಾಲೂಕು ಆಸ್ಪತ್ರೆ ಎರಡು, ಒಂದು ಬೈಲೊಂಗ್ಲ ಮತ್ತು ಒಂದು ಸೌದತ್ತಿ. ಸೊ ಅಲ್ಲಿನ ಏನು ಕುಂದುಕೊರತೆಗಳಿದ್ದಾವೆ ಅದನ್ನೆಲ್ಲ ತಿಳ್ಕೊಂಡೆ. ಬಟ್ ಇನ್ಫ್ರಾಸ್ಟ್ರಕ್ಚರ್ ವೈಸ್ ನಮ್ಮ ಬೆಳಗಾಂ ಜಿಲ್ಲೆ ಆಸ್ಪತ್ರೆಗಳು ಚೆನ್ನಾಗಿದೆ. ನಾನು ಬೇರೆ ಕಡೆ ಕಂಪೇರ್ ಮಾಡಿದಾಗ. ಆಮೇಲೆ ಈಗ ನಾನು ಜಸ್ಟ್ ಬಿಮ್ಸಿಗೆ ಬಂದಿದ್ದೀನಿ. ಇವತ್ತು ಎಲ್ಲ ಅಂದರೆ ಹಳೇ ಬಿಲ್ಡಿಂಗ್ ಆದರೂ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಅದು ಭಾಳ. ಆಮೇಲೆ ಅವ್ರದ್ದು ಇಂಡಿಯಾ ಟುಡೇಯಲ್ಲೂ ಸಹ ಕ್ಲೆನ್ಲಿನೆಸ್ಗೆ 6ನೇ ಪ್ಲೇಸ್ ಸಿಕ್ಕಿದೆ, ಅದು ಭಾಳ ಖುಷಿ. ನಮ್ಮ ರಾಜ್ಯದ ಒಂದು ಆಸ್ಪತ್ರೆ, ಎಸ್ಪೆಷಲಿ ಸರ್ಕಾರಿ ಆಸ್ಪತ್ರೆ. ನಾವು ನಿನ್ನೆನೂ ಸಹ ನಾನು ಸೌದತ್ತಿಯಲ್ಲಿದ್ದಾಗ ನನ್ನ ಎಲ್ಲ CEO, tahsildar, PDOs, CDPO ಪ್ರತಿಯೊಬ್ಬರು, ಮತ್ತು ನಮ್ಮ DD ಅವರು, ನಮ್ಮ DHO, THO, ಎಲ್ಲ ಕನ್ಸರ್ನ್ಡ್ ಆಫೀಸರ್ಸ್ ಎಲ್ಲರೊಟ್ಟಿಗೂ ನಾನು ಮೀಟಿಂಗ್ ಮಾಡಿದೆ. ಅಂದರೆ ಎಷ್ಟು ಸರ್ಕಾರದಿಂದ ಬರುವಂಥ ಹಣಕಾಸುಗಳು, ಯೋಜನೆಗಳು ಹೆಣ್ಮಕ್ಳಿಗೆ ತಲುಪಿದೆ. ಸೊ ನಾಳೆ ರಿವ್ಯೂ ಇದೆ. ನಾನು ವಿಸಿಟ್ ಮಾಡಿದ್ದು ಬರೀ ಸೌದತ್ತಿ, ಎಲ್ಲ ತಾಲೂಕು 14 ತಾಲೂಕು ಬರುತ್ತೆ ಬೆಳಗಾಮಲ್ಲಿ. ಎಲ್ಲ ತಾಲೂಕಿನಲ್ಲಿ ಎಷ್ಟು ನಮ್ಮ ಜನರಿಗೆ, ಹೆಣ್ಣು ಮಕ್ಕಳಿಗೆ, ಎಸ್ಪೆಷಲಿ ಮಹಿಳೆಯರಿಗೆ ನಮ್ಮ ಸರ್ಕಾರದ ಎಲ್ಲ ಯೋಜನೆಗಳು ಎಷ್ಟರ ಮಟ್ಟಿಗೆ ತಲುಪಿದೆ, ತಲುಪಿಲ್ಲದೆ ಇದ್ದರೆ ಯಾಕೆ ತಲುಪಿಲ್ಲ, ಪ್ರತಿಯೊಂದೂ ನಾಳೆ ರಿವ್ಯೂ ಇರುತ್ತೆ. ಮತ್ತು ಪೊಲೀಸ್ ಸ್ಟೇಷನ್ಗೂ ಸಹ ನಾನೇನು ಹೇಳಿರಲಿಲ್ಲ, ದಿಢೀರ್ ಭೇಟಿ ನೀಡಿದೆ ಸೌದತ್ತಿ ಪೊಲೀಸ್ ಸ್ಟೇಷನ್ಗೆ. ನನ್ನ ಕನ್ಸನ್ನು ಇದು ಗಡಿ ಭಾಗ ಇರೋದ್ರಿಂದ ಹೆಣ್ಮಕ್ಳು ಕಾಣೆ ಆಗ್ತಾ ಇರೋದು. ಸೊ ಅಲ್ಲಿ ಕಾಣೆ ಆಗಿರೋದು ಎಲ್ಲ ನಾವು ತೊಗೊಂಡಾಗ ಒಂದೇ ಒಂದು ಮಾತ್ರ ಟ್ರೇಸ್ ಔಟ್ ಮಾಡಿರಲಿಲ್ಲ, ಮಿಕ್ಕಿದೆಲ್ಲ ಟ್ರೇಸ್ ಔಟ್ ಮಾಡಿದರು ಆ ಪರ್ಟಿಕ್ಯುಲರ್ ಸ್ಟೇಷನಲ್ಲಿ ಆಗಿದ್ದಂಥದ್ದು. ಮತ್ತು ಡೊಮೆಸ್ಟಿಕ್ ವೈಲೆನ್ಸ್ ಎಷ್ಟು ಅಂದರೆ ದೌರ್ಜನ್ಯಗಳಾಗಿದೆ ಅದನ್ನೆಲ್ಲ ತೊಗೊಂಡಿದ್ವಿ. ಸೊ ನಾವು ಒಬ್ರಿಗೆ ಫೋನ್ ಮಾಡಿ ವಿಚಾರಿಸೋಣ ಅಂದ್ಕೊಂಡೆ, ಯಾವ ಥರ ಇವ್ರು ರೆಸ್ಪಾಂಡ್ ಮಾಡಿದ್ದಾರೆ ಅಂಥೇಳಿ. ಬಟ್ ಆದರೆ ಅವ್ರಿಗೆ ನಂಬರ್ ಸಿಗಲಿಲ್ಲ. ಸೊ ನಾಳೆ ರಿವ್ಯೂಗೆ ತೊಗೊಂಡು ಬರೋಕ್ಕೆ ಹೇಳಿದ್ದೀನಿ. ಸೊ ನಮಗೆ ಗೊತ್ತಾಗುತ್ತೆ ನಮ್ಮ ಪೊಲೀಸ್ ಇಲಾಖೆನೂ ಹೇಗೆ ನಮ್ಮ ಸಾಮಾನ್ಯ ಜನರೊಟ್ಟಿಗೆ, ಎಸ್ಪೆಷಲಿ ನಮ್ಮ ಮಹಿಳೆಯರೊಟ್ಟಿಗೆ, ಮಹಿಳಾ ಸ್ನೇಹಿ ಕರ್ನಾಟಕ ಸರ್ಕಾರದ ಪೊಲೀಸ್, ಸೊ ಯಾವ ಮಟ್ಟಕ್ಕೆ ನಮ್ಮ ಪೊಲೀಸ್ ಅವರಿಗೆ ಸ್ಪಂದಿಸ್ತಾ ಇದ್ದಾರೆ ಅನ್ನೋದನ್ನು ನಾಳೆ ರಿವ್ಯೂ ಮೀಟಿಂಗಲ್ಲಿ ಗೊತ್ತಾಗುತ್ತೆ. ಅದಾದ ನಂತರ ಅಂಗನವಾಡಿ ಸಹ ನಾನು ಅಲ್ಲಿದ್ದಿದ್ದು, ಅದನ್ನು ನನ್ನ ಲಿಸ್ಟಲ್ಲಿ ಇರಲಿಲ್ಲ, ಜಸ್ಟ್ ಪಿಕ್ಡ್ ಅಪ್. ಚೆನ್ನಾಗಿ ನಾವು ಗುಲ್ಬರ್ಗಾದಲ್ಲಿ ಹೋದಾಗ ನಾನು ಅಲ್ಲಿ ಅಂಗನವಾಡಿ ವಿಸಿಟ್ ಮಾಡಿದ್ದಕ್ಕೂ ಇಲ್ಲಿ ಒಂದು ಅಂಗನವಾಡಿ ವಿಸಿಟ್ ಮಾಡಿದ್ದಕ್ಕೂ ಅಂತರ ಇದೆ, ಚೆನ್ನಾಗಿದೆ ಆ ಹೆಣ್ಮಗಳು. ಬಟ್ ಆದರೆ ನನಗೆ ಅನಿಸಿದ್ದೇನೆಂದರೆ ಮಕ್ಕಳಿಗೆ ಇನ್ನೂ ಚೆನ್ನಾಗಿ ಹೇಳ್ಕೊಡ್ಬೇಕು. ಟೀಚರು ಅಂತ ನಾವು ಏನು ಕೊಡ್ತೀವಿ, ಯಾಕಂದರೆ ಪುಟ್ಟ ಮಕ್ಕಳದು ಬ್ರೈನ್ ಭಾಳ ಆ್ಯಕ್ಟಿವ್ ಇರ್ತದೆ. ಆ ಟೈಮಲ್ಲಿ ಟೀಚರು ಭಾಳ ಚಂದ ಅಂದರೆ ಎಲ್ಲ ಥರ ಒಳ್ಳೆಯ ರೀತಿಯಲ್ಲಿ ಈಗಿನ ಎಲ್ಲ ಟೆಕ್ನಾಲಜಿಗಳನ್ನು ಯೂಸ್ ಮಾಡಿಕೊಂಡು ಅಂಗನವಾಡಿ ಬರೋ ಮಕ್ಳಿಗೂ ಪಾಠ ಮಾಡಿದರೆ ಇನ್ನೂ ಚೆನ್ನಾಗಿ ನಮ್ಮ ಮಕ್ಕಳು ಬೆಳೀತಾರೆ, ಬುದ್ಧಿವಂತರಾಗ್ತಾರೆ ಅನ್ನೋದು ನನ್ನ ಅನಿಸಿಕೆ. ಸೊ ಅಂಗನವಾಡಿ ಟೀಚರ್ಸ್ಗೆ ಭಾಳಷ್ಟು ಇನ್ನೂ ಚೆನ್ನಾಗಿ ತರಬೇತಿ ಆಗಬೇಕು ಮತ್ತು ಅಕೌಂಟಬಿಲಿಟಿ ತೊಗೋಬೇಕು. ಯಾವ ಮಟ್ಟಕ್ಕೆ ಹೆಂಗೆ ಎಲ್ಲ ಕೊಡ್ತೀವಿ, ಹೆಂಗೆ ನಡೀತಾ ಇದೆ, ಅದರದ್ದು ರಿಸಲ್ಟ್ ಏನು, ಯಾವ ಥರ ಮಾಡ್ತಾ ಇದ್ದಾರೆ, ಅದನ್ನು ನಾವು ತಗೋಬೇಕು. ಇವತ್ತು ಸಹ ನಾನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರನ್ನು ಸಹ ನಾನು ಬೆಳಗ್ಗೆ ಭೇಟಿ ಮಾಡಿ, ನನ್ನ ಭೇಟಿ ನಿನ್ನೆ ಆಗಿದ್ದಂಥದ್ದು ಪ್ರತಿಯೊಂದು ಸಹ ನಾನು ಅವರಿಗೆ ಹೇಳಿದೆ. ಒಂದು 6 ಮಂತ್ಸ್ ಆದಮೇಲೆ ಅವರನ್ನು ಭೇಟಿ ಆಗ್ತೇನೆ. ಮತ್ತು ಏನೇನೆಲ್ಲ ನಾವು ಮಹಿಳಾ ಆಯೋಗದಿಂದ ರೆಕಮೆಂಡೇಷನ್ ಮಾಡ್ಬೋದು. 6 ತಿಂಗಳು ಇಡೀ ಕರ್ನಾಟಕದ ಎಷ್ಟು ನಾನು ಜಿಲ್ಲೆಗಳ ಪ್ರವಾಸ ಮಾಡಿದ್ದೀನಿ, ನನ್ನ ಅನುಭವಕ್ಕೆ ಏನೇನು ಬಂದಿದೆ ಎಲ್ಲವನ್ನ ರೆಕಾರ್ಡ್ಸ್ನ ತಗೊಂಡು ರೆಕಮೆಂಡೇಷನ್ಸ್ನ ನಾನು ವಿಮೆನ್ ಆ್ಯಂಡ್ ಚೈಲ್ಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕೊಟ್ಟು ಕೆಲವೊಂದು ಬದಲಾವಣೆಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಮೇಡಮ್, ನೀವು ಸವದತ್ತಿ ಹೋಗಿದೆ ಅಂತಂದ್ರಿ, ಅಲ್ಲಿ ಸವದತ್ತಿಯಲ್ಲಿ ಇನ್ನೂವರೆಗೂ ಆದರೂ ದೇವದಾಸಿ ಪದ್ಧತಿ ಜೀವಂತ ಇದೆ ಮೇಡಮ್. ಅದು ಇನ್ನಾದರೂ ಬದುಕತ್ತಾರೆ ಜನ.
ಅಲ್ಲ, ಈಗ ನಾನು ನಿನ್ನೆ ದೇವದಾಸಿಯವರು ಸಹ ನನ್ನ ಜೊತೆ ಅವರಷ್ಟು ಜನ ಅವರನ್ನೂ ಕರೆಸಿದ್ರು, ಅವ್ರ ಜೊತೆ ಸಹ ನಾನು ಮಾತಾಡಿದೆ. ನಮ್ಮ ಮೊದಲಿಗೆ ಅರಿವು. ಈಗ ನಾನು ನಮ್ಮ ನಿರ್ಭಯ ಲೀಗಲ್ ಅಡ್ವೈಸರು, ನಮ್ಮ ನಿರ್ಭಯ ಅನ್ನೋದು ನಿಮಗೆಲ್ಲರಿಗೂ ಗೊತ್ತು. ಸೊ ಅವಳಿಗೆ ನಾನು ಕೇಳಿದಾಗ ಆ ಲೆಟ್ರು ನೀವು ನೋಡಿಬಿಟ್ರೆ ಶಾಕಿಂಗ್ ಆಗುತ್ತೆ. 90 ಅತ್ಯಾಚಾರ ಆಗಿರುವಂಥ ಕೇಸಸ್ಸು 2023-24, 23-24, 90 ಬೆಳಗಾಂ ಜಿಲ್ಲೆಯ 90 ಜನ ಬಡಿ ಇಲ್ಲಿ ಬಂದಿರೋದು, ಅವ್ರಿಗೆ ಗಮನಕ್ಕೆ ಬಂದಿರೋದು. ಅಂದರೆ ಇದು ಸಣ್ಣ ಅಂಕಿ ಅಲ್ಲ.
ಎಷ್ಟು ಶಿಕ್ಷೆ ಆಗಿದೆ ಮೇಡಮ್?
ನಾಳೆ ರಿವ್ಯೂ ಮಾಡಿದ್ಮೇಲೆ ಹೇಳ್ತೇನೆ ನಿಮಗೆ.
ಅಂದರೆ ಕೆಲವೊಂದಿಷ್ಟು ಬೆಳಕಿಗೆ ಬರ್ತೇವೆ, ಒಂದಿಷ್ಟು ಕೆಲವೊಂದಿಷ್ಟು ಬೆಳಕಿಗೆ ಬರಲ್ಲ.
ಅದನ್ನೆಲ್ಲ ತೊಗೊಂಬರಕ್ಕೆ ಹೇಳಿದ್ದೀನಿ. ಅದೇ ನಾನು ಹೇಳ್ತಾ ಇದ್ದೀನಲ್ಲ, ನಾನು ಮೊದಲಿಗೆ ನಾನು ಹೇಳ್ತಾ ಇದ್ದೀನಲ್ಲ, ಅರಿವಿನ ಕೊರತೆ. ನಾನು ಎಲ್ಲೇ ಹೋಗಲಿ, ನೀವು ಕಾಲೇಜ್ ಮಕ್ಕಳನ್ನ ಮಾತಾಡಿಸಿ, ನೀವು ಯಾರನ್ನಾರು ಮಾತಾಡಿಸಿ, ಅವ್ರಿಗೇನೂ ಗೊತ್ತಿಲ್ಲ. ನೀವು ಮಹಿಳೆಯರನ್ನ ಮಾತಾಡಿಸಿ, ನಮ್ಮ ಆಶಾ ಕಾರ್ಯಕರ್ತೆಯರನ್ನ ಮಾತಾಡಿಸಿ, ನೀವು ಅಂಗನವಾಡಿ ಟೀಚರ್ಸ್ನ ಮಾತಾಡಿಸಿ, ನಮ್ಮ ಸದ್ಯ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಹೆಣ್ಣು ಮಕ್ಕಳನ್ನು, ಮಹಿಳೆಯರನ್ನ ನೀವು ಮಾತಾಡಿಸಿ, ಅವರಿಗೆ ಅರಿವು ಗೊತ್ತಿಲ್ಲ, ಅವರಿಗೆ ಕಾನೂನು ಏನನ್ನೋದು ಗೊತ್ತಿಲ್ಲ, ನಮ್ಮ ಹಕ್ಕುಗಳಿಗೆ ನಾವು ಹೆಂಗೆ ಹೋರಾಡಬೇಕು ಅನ್ನೋದು ಗೊತ್ತಿಲ್ಲ. ಮೊದಲಿಗೆ ಅರಿವನ್ನು ತರೋಣ, ಹೋರಾಟದ ಮನೋಭಾವವನ್ನು ಅವರಲ್ಲಿ ಬಿತ್ತೋಣ, ಆಮೇಲೆ ಅದು ತನ್ನಷ್ಟಕ್ಕೆ ತಾನೇ ಕ್ರೈಮ್ ರೇಟ್ಸ್ ಕಡಿಮೆ ಆಗುತ್ತೆ. ಇದು ಮೊದಲು ನಾವು ಮಾಡಬೇಕಾಗಿರೋ ಕರ್ತವ್ಯ. ಎರಡನೇದು, ಇದು ಭಾಳ ಶಾಕಿಂಗ್ ರಿಪೋರ್ಟ್ ಇದೆ. ನಾನು ನಾಳೆ ಇದರದ್ದು ಎಲ್ಲ ಎಂಟೈರ್, ಅದೇ ಇವತ್ತು ಸಾಯಂಕಾಲ ಕರೆದಿದ್ದೀನಿ ಅವರನ್ನು. ಅವ್ರನ್ನ ಭೇಟಿ ಆದಮೇಲೆ ನಾನು ಎಲ್ಲ ಡೀಟೇಲ್ಸ್ ತೊಗೊಂಡು ನಾಳೆ DC ಮತ್ತು SP ಅವ್ರ ಜೊತೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಗೊಳ್ತೇನೆ.
जिल्ह्यामध्ये देवदासी परंपरा अजूनही अस्तित्वात आहे. सौंदत्ती येथे देवदासी यांना भेटून त्यांच्याशी चर्चा केली आहे. त्यांना कायदेशीर संरक्षण मिळवून देण्याची आवश्यकता असून संबंधित विभागांना सूचना देऊन त्यांना समाजाच्या मुख्य प्रवाहात आणण्याचा प्रयत्न केला जाईल, असे त्यांनी यावेळी नमूद केले. विनोद कोलकार, KMM Marathi, Belgaum.